Filmibeat Kannada YouTube ಚಾನಲ್ಗೆ ಸ್ವಾಗತ. ದಶಕದ ನಂತರ ಮತ್ತೆ ತೆರೆಯ ಮೇಲೆ Ravichandran, Radhika Kumaraswamy. ಹೌದು, ವೈವಿಧ್ಯಮಯ ಪಾತ್ರಗಳಲ್ಲಿ ನಟಿಸಿರುವಂಥ Radhika Kumaraswamy ಅವರು ಕ್ರೇಜಿ ಸ್ಟಾರ್ Ravichandran ನಿರ್ದೇಶನದ ಮುಂದಿನ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಈಶ್ವರಿ ಪ್ರೊಡಕ್ಷನ್ ಅಡಿಯಲ್ಲಿ Ravichandran ಅವರು ಕಥೆಯನ್ನು ಬರೆದು ನಿರ್ದೇಶನ ಮಾಡ್ತಾ ಇರುವಂತಹ ಈ ಚಿತ್ರದ ಹೆಸರು Rajendra Ponappa. ಸಿನಿಮಾದಲ್ಲಿ ಪ್ರಧಾನ ಪಾತ್ರವನ್ನು Ravichandran ಅವರೇ ನಟಿಸ್ತಾ ಇದ್ದಾರೆ. ದಶಕದ ನಂತರ Ravichandran ಜೊತೆ ರಾಧಿಕಾ ಅವರು ಅಭಿನಯಿಸ್ತಾ ಇರುವಂಥದ್ದು. 2006ರಲ್ಲಿ ತೆರೆ ಕಂಡಂಥ ಅಟವಾದಿ ಸಿನಿಮಾದಲ್ಲಿ Ravichandran ಮತ್ತು ರಾಧಿಕಾ ಅವರು ನಟಿಸಿದರು. ಸಿನಿಮಾದಲ್ಲಿ Ravichandran ಅವರು ವಕೀಲ ಪಾತ್ರವನ್ನು ನಿರ್ವಹಿಸಿದ್ರೆ, ದೃಶ್ಯ ಸಿನಿಮಾದ Rajendra Ponappa ಪಾತ್ರವನ್ನೇ ಈ ಒಂದು ಸಿನಿಮಾದ ಟೈಟಲ್ ಆಗಿ ಆರಿಸಲಾಗಿದೆ. ದಶರಥ, ಬಕಾಸುರ ಮತ್ತು Rajendra Ponappa ಚಿತ್ರಗಳು ಒಟ್ಟಿಗೆ ಸೆಟ್ಟೇರಿದ್ದು, ಸಿನಿಮಾದಲ್ಲಿ ರಾಧಿಕಾ ಪಾತ್ರದ ಬಗ್ಗೆ ಚಿತ್ರತಂಡ ಯಾವುದೇ ಒಂದು ಮಾಹಿತಿ ನೀಡಿಲ್ಲ. ಸದ್ಯ ರಾಧಿಕಾ ಅವರು ಕಿರುತೆರೆಯಲ್ಲಿ ಪ್ರಸಾರವಾಗ್ತಿರುವಂತಹ ರಿಯಾಲಿಟಿ ಶೋ ಒಂದರಲ್ಲಿ ಜಡ್ಜ್ ಆಗಿದ್ದಾರೆ. ನಿಮ್ಗೆ ಅನ್ಸುತ್ತಾ ಈ ಒಂದು Ravichandran ಅವರ ಜೊತೆ ಮತ್ತೆ ರಾಧಿಕಾ ಅವರು ನಡೆಸ್ತಾ ಇರುವಂಥದ್ದು? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.